ಈಗ ಬಾವನ ಪದ ಅಂಬುದೊಂದು ನಾವು ರಿವಾಯತ್ ಪದ ಹಾಡ್ತೀವಿ. ಆದ ಕಾರಣ ಬಾವ ಹ್ಯಾಗ ಜಪತಪ ಮಾಡಿದ, ಊರೊಳಗೆ ಬಂದ, ಊರೊಳಗಿನ ಹೆಣ್ಣು ಮಗಳು ಅವ್ನ ಮ್ಯಾಲೆ ಮನಸ್ಸಿಟ್ಲು, ಮುಂದಕ್ಕೆ ಪರಿಸ್ಥಿತಿ ಏನಾಕೈತೆ ಅಂತೇಳಿ ನೀವು ನಾನು ನಿಮ್ಗೆ ತಿಳಿಸಿ ಕೈ ಮುಗಿದೋತಿ. ನೀವು ಶಾಂತಿಯಿಂದ ಕೂತ್ ಕೇಳ್ಬೇಕಂತ ನಾನು ಕೇಳ್ಕೊತೀನಿ. ಚಿತ್ತಿಟ್ಟ ಕೇಳರಿ ಶ್ರೇಷ್ಠ ಹೇಳುವೆ ಕುಂತ ಹಿರಿಯರ, ಕೂಡಿರಿ ಪಂಡಿತರ.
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 ಊರ್ ಬಿಟ್ಟ ದೂರಿತ್ತ ಬಾವನ ಮಾಟ, ಜಪತಪ ಮಾಡ್ತಿದ್ದೋ ಮನಸ್ಸಿನೋಳಿಟ್ಟ, ಹಂಚಿನಂತೆ ಅವನ ಗುಣಗೋಳ ಸುಟ್ಟ, ಬಾವ ಫಕೀರನಾಗಿದ್ದ ಜಪಮಾನಿ ಅನಸಿದ್ದ.
ಬಾವ ಫಕೀರ ಅನಸಿದ ಜಪಮಾನ ಎನಸಿದ.
ಬಾವ ಫಕೀರನಾಗಿದ್ದ ಜಪಮಾನಿ ಅನಸಿದ್ದ.
ಬಾವ ಫಕೀರ ಅನಸಿದ ಜಪಮಾನ ಎನಸಿದ.
ಭಿಕ್ಷಾವ ಬೆಡಲಾಕ ಊರೊಳಗ ಬಾವ ಬಂದು ಒಂದಿನ, ಮಾಡಲಾಕ ಭೋಜನ.
ಭಿಕ್ಷಾವ ಮಾಡ್ಲಾಕ ಬಾವ ಊರೊಳಗ ಬಂದಾನೊಂದಿನ, ಮಾಡಲಾಕ ಭೋಜನ.
ಭಿಕ್ಷಾವ ಬೆಡಲಾಕ ಊರೊಳಗ ಬಾವ ಬಂದು ಒಂದಿನ, ಮಾಡಲಾಕ ಭೋಜನ.
ಭಿಕ್ಷವ ಮಾಡ್ಲಾಕ ಬಾವ ಊರೊಳಗ ಒಂದು ಒಂದಿನ ಮಾಡಲಾಕ ಭೋಜನ.
ಗಂಡುಳ್ಳ ಬಾಲಿ ಕಂಡಾಳು ಅವನ, ಶಾನ್ಯ ಕಾಣಸ್ತದಿ ಭಾವ ಎಲ್ಲವನ, ಕಣ್ಣ ಮೂಗ ಕಿವಿ ಮಾವಿನ ಹೊಳ್ಳಿನಂತವನ ಮಾಡಿಕೋಡು ಎಂತರ ಅಂತಾಳು ಸುಂದರ.
ಚಿತ್ತಿಟ್ಟ ಕೇಳರಿ ಶ್ರೇಷ್ಠ ಹೇಳುವೆ ಕುಂತ ಹಿರಿಯರ ಕೂಡೇರಿ ಪಂಡಿತರ.
ಮಾಡಿಕೋಡು ಎಂತರ ಅಂತಾಳು ಸುಂದರ.
ಮಾಡಿಕೊಡು ಎಂತರ ಅಂತಾಳು ಸುಂದರ.
ಲಕ್ಷಕ್ಕ ತರಲಿಲ್ಲ ಬಾವ ಹೊರಳಿ ನಡೆದಾನೋ ಮುಂದ ಮುಂದ, ಬೆನ್ನ ಹತ್ಯಾಳು ಹಿಂದಿಂದ.
ಲಕ್ಷಕ ತರಲಿಲ್ಲ ಬಾವ ಆಕಿನ ನಡೆದು ಮುಂದ ಮುಂದ, ಬೆನ್ನ ಹತ್ಯಾಳು ಹಿಂದಿಂದ.
ಲಕ್ಷಕ್ಕ ತರಲಿಲ್ಲ ಬಾವ ಹೊರಳಿ ನಡೆದಾನೋ ಮುಂದ ಮುಂದ, ಬೆನ್ನ ಹತ್ಯಾರಿ ಹಿಂದಿಂದ.
ಲಕ್ಷಕ ತರಲಿಲ್ಲ ಬಾವ ಆಕಿನ ನಡೆದು ಮುಂದ ಮುಂದ, ಬೆನ್ನ ಹತ್ಯಾಳು ಹಿಂದಿಂದ.
ಬಾಲಿ ನಿಂತಳ ಬಾಗಿಲು ತೋಳ ಹಿಡ್ಕೊಂಡ, ಬಾವ ನೋಡಣ ಬಾಲಿನ ಮನಸ್ಸಿಗೆ ತಿಳ್ಕೊಂಡ, ಪರ ಸ್ತ್ರೀಯರ ಸಂಗ ಮಾಡುವುದಿಲ್ಲ ಹುಚ್ಚಮಂಗ. ಬಗಲಾನ
ಪರಸ್ತ್ರೀಯರ ಸಂಗ ಮಾಡುವುದಿಲ್ಲ ಸುಮಂಗ.
ಬಗಲಾನ ಜೋಳಿಗೆ ತಗದಾಕಿದಿಂದ ಬಾವ ನೋಡಣ ಬಾಲಿನ ಮನಸ್ಸಿಗೆ ತಿಳ್ಕೊಂಡ, ಪರ ಸ್ತ್ರೀಯರ ಸಂಗ ಮಾಡೋದಿಲ್ಲ ಹುಚ್ಚಮಂಗ.
ಪರಸ್ತ್ರೀಯರ ಸಂಗ ಮಾಡುವುದೆಲ್ಲ ಸುಮಂಗ.
ಗಂಡನ ರುಂಡ ಕಡದ ತಂದ ತೋರಿಸೋ ಕೂನ, ಹಿಡುತ್ತೀನ ವಚನ.
ಗಂಡನ ರುಂಡ ಕಡದ ತಂದ ತೋರಿಸೋ ಕೂಣ, ಹಿಡುತ್ತೀನು ವಚನ.
ಗಂಡನ ರುಂಡ ಕಡದ ತಂದ ತೋರಿಸೋ ಕೋಣ, ಇಡುತ್ತೀನ ವಚನ.
ಗಂಡನ ರುಂಡ ಕಡದ ತಂದ ತೋರಿಸೋ ಕೂಣ, ಹಿಡುತ್ತೀನ ವಚನ.
ಹೇಳಿ ಕೇಳಿ ನಡಿದಾಳೋ ಕಡಿಲಾಕ ರುಂಡ, ಮಾಯಾ ಮಮತೆ ಮಾಡಳ ತನ್ನ ಗಂಡನ ಮ್ಯಾಲ. ಪಂಚ ಅಮೃತ ಭೋಜನ ಉಂಡ ಮಲ್ಲಕೊಂಡ, ಸರ್ವ ನಿಧಿ ಎತ್ತಿದಾಗ ಹೊಡೆದಾಳು ಕ್ಷಣದಾಗ.
ಸರ್ವನೀತಿ ಹೆತ್ತಿದಾಗ ಒಡದಾಳು ಕ್ಷಣದಾಗ.
ಸರ್ವ ನಿಧಿ ಎತ್ತಿದಾಗ ಹೊಡೆದಾಳು ಕ್ಷಣದಾಗ.
ಸರ್ವನೀತಿ ಹೆತ್ತಿದಾಗ ಹೊಡೆದಾಳು ಕ್ಷಣದಾಗ.
ಗಂಡನ ರುಂಡ ಕಡದ ತಂದ ತೋರ್ಸ್ಯಾಳು ಕೂನ, ಪಾಲಿಸೋ ವಚನ.
ಗಂಡನ ರುಂಡ ಕಡದ ತಂದ ತೋರ್ಸಾಳು ಕೋಣ, ಪಾಲಿಸೋ ವಚನ.
ಗಂಡನ ರುಂಡ ಕಡದ ತಂದ ತೋರ್ಸ್ಯಾಳು ಕೂನ, ಪಾಲಿಸೋ ವಚನ.
ಗಂಡನ ರುಂಡ ಕಡದ ತಂದ ತೋರ್ಸಾಳು ಕೂಣ, ಪಾಲಿಸೋ ವಚನ.
ಮನಿಯಾಂತನ ಬಾಲಿ ಕರ್ಕಂಡೆ ನೀನ, ಮನಿಯಾಗ ಉಳಸದಿ ಅತ್ತಿ ಮಾವರನ. ಬೆಂಕಿ ಹಚ್ಚಿ ಬಾ ಹೋಗಿ ಕೋಲ್ಯಾಗ ವರನ, ಸರ್ವರಾತರ್ಯಾಗ ಬೆಂಕಿ ಹಚ್ಚಾಳು ಆವಾಗ.
ಸರ್ವರಾತರ್ಯಾಗ ಬೆಂಕಿ ಹಚ್ಚಾಳು ಕಣದಾಗ.
ಸಖಿಯ ಸಾವಿರದ ಬಾಬಿ ಹೊಡೆದಾಳು ನಿಂತ ಓಣ್ಯಾಗ, ಮಂದಿ ಕೂಡೆತ್ರಿ ಯಾವಾಗ.
ಸಖಿಯ ಸಾವಿರ ಲಾಭಿ ಹೊಡೆದಾಳು ನಿಂತ ಓಣ್ಯಾಗ, ಮಂದಿ ಕೂಡೇತ್ರಿ ಅವಾಗ.
ಅತ್ತಿ ಮಾವ ಸತ್ತರು ಅಟ್ಟೆ ಹೋತಲ್ಲ, ಗಂಡ ಸತ್ತರ ನನಗ ಚಾಜ ಮಟ್ಟಿಲ್ಲ, ಮಾಟ ಸೇರತಿನಲ್ಲ ಯಾರ ದಂಜಿಕಿ ನನಗಿಲ್ಲ.
ಮಠ ಸೇರತಿನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮಾಟ ಸೇರತಿನಲ್ಲ ಯಾರ ದಂಜಿಕಿ ನನಗಿಲ್ಲ.
ಮಠ ಸೇರತಿನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಭಾವನ ಪಾದ ಹಿಡದ ಮಾಡ್ತಾಳ್ ನಮಸ್ಕಾರಲ್ಲ, ಪಾಲಿಸೋ ವಚನ.
ಭವನ ಪಾದ ಹಿಡದ ಬಾಳಿ ಮಾಡ್ತಾಳೋ ನಮಸ್ಕಾರ, ಪಾಲಿಸುವ ವಚನ.
ಭಾವನ ಪಾದ ಹಿಡದ ಮಾಡ್ತಾಳ್ ನಮಸ್ಕಾರಲ್ಲ, ಪಾಲಿಸೋ ವಚನ.
ಚಿತ್ತಿಟ್ಟ ಕೇಳರಿ ಶ್ರೇಷ್ಠ ಹೇಳುವೆ ಕುಂತ ಹಿರಿಯರ,
ಅತ್ತೆ ಮಾವ ಸತ್ತಾರ, ಕರ್ನಕ್ ತರ್ಲಿಲ್ಲ.
ಕೂಡೇರಿ ಪಂಡಿತರ.
ಅತ್ತಿ ಮಾವ ಸತ್ತರ ಕರ್ಣಕ ತರಲಿಲ್ಲ, ಗಂಡನ ಕಕಲಾತಿ ನೀ ಹಿಡಿಯಲಿಲ್ಲ, ಮಂಗರಂಡೆ ನಿನ್ನ ನಂಬಿಗೆ ನನಗಿಲ್ಲ, ಮುಕುಳಿ ಮ್ಯಾಲ ಕ್ವಾಟ ಮುರುಗಿ ಸೋಟ ಮುರೇಟ.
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 ಭವನ ಬೇಟ ಹೊಂಟ ನಡೆದಾಳು ದಿಕ್ಕ ತಿಳಿಲಿಲ್ಲ, ಕಸರೇನ ಉಳಿಲಿಲ್ಲ.
ಭವನ ಬಿಟ್ಟ ಹೊಂಟಾಳು ಬಾಳಿ ದಿಕ್ಕ ಇಲ್ಲ, ಕಸರೇನು ಉಳಿದಿಲ್ಲ.
ಬಾವನ ಬೇಟ ಹೊಂಟ ನಡೆದಾಳು, ದಿಕ್ಕ ತಿಳಿಲಿಲ್ಲ, ಕಸರೇನ ಉಳಿಲಿಲ್ಲ.
ಭವನ ಬಿಟ್ಟ ಹೊಂಟಳು ಬಾಲಿ ದಿಕ್ಕ ತಿಳಿಲಿಲ್ಲ,
ವಸ್ತಾದ ಚೆನ್ನಯ್ಯ.
ಕಸರೇನು ಉಳಿಲಿಲ್ಲ.
ವಸ್ತಾದ ಚೆನ್ನಯ್ಯ ಕವಿ ಮಾಡಿ ಕೊಟ್ಟ, ಆದರ ಮಾಡವರು ಕೇಳರಿ ಚಿತ್ತಿಟ್ಟ, ಗಂಡನ ಮ್ಯಾಲ ನಡಿರಿ ಮನಸ್ಸಿಟ್ಟ, ನಾವು ಹೇಳ್ತೀವ್ರಿ ನಿಮಗೀಟ, ಕೈಯ ಮುಗದ ತಿಳಿದಾಟ.
ಚಿತ್ತಿಟ್ಟ ಕೇಳರೆ ಶ್ರೇಷ್ಠ ಹೇಳುವೆ ಕುಂತ ಹಿರಿಯರ, ಕೂಡೇರಿ ಪಂಡಿತರ.
ನಾವು ಹೇಳ್ತೀವ್ರಿ ನಿಮಗೀಟ, ಕೈಯ ಮುಗದ ತಿಳಿದಾಟ. ಚಿತ್ತಿಟ್ಟ ಕೇಳರಿ ಶ್ರೇಷ್ಠ.
ಚಿತ್ತಿಟ್ಟ ಶ್ರೇಷ್ಠ ಹೇಳುವೆ ಕುಂತ ಹಿರಿಯರ, ಕೂಡೀರಿ ಪಂಡಿತರ.
ಚಿತ್ತಿಟ್ಟ ಕೇಳರಿ ಶ್ರೇಷ್ಠ ಹೇಳುವೆ ಕುಂತ ಹಿರಿಯರ, ಕೂಡಿರಿ ಪಂಡಿತರ.
ಚಿತ್ತಿಟ್ಟ ಕೇಳರಿ ಶ್ರೇಷ್ಠ ಹೇಳುವೆ ಕುಂತ ಹಿರಿಯರ, ಕೂಡೀರಿ ಪಂಡಿತರ.